ಜಯ ಜಯ ಜಗದೀಶ, ಜಯ ಜಯ ಜಗದೀಶ, ಮಾಂ ಪಾಹಿ ಪರಮೇಶ್ವರ ಗೌರೀಶ, ಜಯ ಜಯ ಜಗದೀಶ.
ಇಪ್ಪತ್ತ ಆರು ವರ್ಷದ ವಾರ್ಷಿಕೋತ್ಸವ, ಇಪ್ಪತ್ತೇಳು ವರ್ಷ ಆಯಿತು ಸ್ಥಾಪನೆ ಮಾಡಿ. ಇಪ್ಪತ್ತಾರು ವರ್ಷದ ವಾರ್ಷಿಕೋತ್ಸವ ಇವತ್ತು ಭಕ್ತರ ಆಶೀರ್ವಾದ, ನನ್ನ ಭಕ್ತರ ಬೆಂಬಲ, ನನ್ನ ಭಕ್ತರ ದೇವರು. ಯಾಕೆಂದರೆ ದೇವರು ಇರಬೇಕು ಅಂದರೆ ಭಕ್ತರು ಇರಬೇಕು, ಭಕ್ತರು ಇರಬೇಕು ಅಂದರೆ ದೇವರು ಇರಬೇಕು. ಇವೆರಡೂ ಬಾಂಧವ್ಯ. ಆದ ಕಾರಣ ಎಲ್ಲ ಭಕ್ತರ ಬೆಂಬಲದಿಂದ ಇಪ್ಪತ್ತಾರು ವರ್ಷದ ವಾರ್ಷಿಕೋತ್ಸವ ಪೂಜೆನ ನಿರಂತರವಾಗಿ ಭಾಳ ವರ್ಷ ವರ್ಷಕ್ಕೂ ಭಾಳ ಹೆಚ್ಚಿನ ರೀತಿಯಲ್ಲಿ ನಾವು ನಡೆಸ್ಕೊಂಬಂದಿದ್ದೀವಿ. ನನ್ನ ಭಕ್ತರು, ಸೇವೆಕರ್ತರಾಗಿರ್ತಕ್ಕಂಥ ಭಕ್ತರು ನನಗೆ ಸಾಕಾಗುವಷ್ಟು ಬೆಂಬಲ ಕೊಟ್ಟು ಭಾಳ ಹೆಚ್ಚಿನ ರೀತಿಯಲ್ಲಿ ಈ ಸೇವೆ ನಡೆಸ್ತಾ ಇದ್ದಾರೆ. ಆದ್ದರಿಂದ ನಾನೇನು ನಡ್ಸೋಕ್ಕಾಗ್ತದೆ, ನನ್ನ ಭಕ್ತರು ಬೆಂಬಲ ಇದೆ, ನಾನು ಮಾಡ್ತಾಯಿದ್ದೀನಿ. ಸ್ವಾಮಿ ಆಶೀರ್ವಾದ ಭಕ್ತರಿಗಿದೆ, ಭಕ್ತರು ಬೆಂಬಲ ಕೊಡ್ತಾ ಇದ್ದಾರೆ, ನಾನು ನಡೆಸ್ತಾ ಇದ್ದೀನಿ. ಭಕ್ತರೇ, ಇದೇ ಹೇಳ್ತಾ ಹೆಚ್ಚಿನ ರೀತಿಯಲ್ಲಿ ಅನುದಾನ ವಾರ ವಾರಲೂ ಅನುದಾನ ಆಗ್ತಾ ಇದೆ, ಸೇವೆ ನಡೀತಾ ಇದೆ, ಬೇಕಾದಷ್ಟು ಜನಕ್ಕೆ ಮಕ್ಕಳಾಗಿದೆ. ಹೆಚ್ಚಿನ ರೀತಿಯಲ್ಲಿ ಮಕ್ಕಳು ಗಾಳಿ ಹಿಡಿದ ಕೇಸು ಇವು ಈ ದೇವಸ್ಥಾನದಲ್ಲಿ ಭಾಳ ಪ್ರಶಸ್ತಿಯಾಗಿ ಈ ಕಾರ್ತಿಕ್ ಈ ಮೊನ್ನೆ ಮಾಲೆ ಅಮಾವಾಸ್ಯೆ ಒಳಗೆ ಒಂದು ಇಪ್ಪತ್ತೈದು ದೆವ್ವ ಬಿಡಿಸ್ದೆ, ಭಾಳ ಹೆಚ್ಚಿನ ರೀತಿಯಲ್ಲಿ ಬಿಡುಗಡೆಯಾಗಿದೆ. ಯಾರು ನಂಬಿ ಮನಸ್ಫೂರ್ತಿಯಾಗಿ ಬರ್ತಾರೋ ಇಲ್ಲಿಗೆ ಅವ್ರ ಕಾರ್ಯ ಸುದ್ದಿಯಾಗಿದೆ. ಒಂದಿನ ಎರಡು ದಿನ ಬಂದು ನನ್ನ ಕೆಲಸ ಆಗಲಿಲ್ಲ ಅಂತೇಳಿ ಮನಸ್ಸಿನಲ್ಲಿ ಹೇಳ್ಕೊ ಹೋದರೆ ಅವ್ರ ಕೆಲಸ ಖಂಡಿತ ಆಗಿರೋದಿಲ್ಲ. ಯಾರು ಸಂಪೂರ್ಣವಾಗಿ ಭಕ್ತರೇ ಕಲ್ಲು ದೇವರು ಅಂತ ಹಿಂದೆ ನಮ್ಮ ಹಿರಿಕರು ಪೂಜೆ ಮಾಡ್ತಾಯಿದ್ರು. ಯಾವ ಕೆಲಸ ಮಾಡಬೇಕಾದ್ರೂ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ಇರೋ ಕೆಲಸ ಯಾವ ಕೆಲಸನೂ ಆಗಲ್ಲ. ಆದ್ದರಿಂದ ಯಾರು ನಂಬಿ ಸಂಪೂರ್ಣವಾಗಿ ಈ ಸ್ಥಾನದಲ್ಲಿ ನಂಬಿದಾರೋ ಅವ್ರ ಕೆಲಸ ಎಲ್ಲ ಆಗಿದ್ದಾವೆ. ನಾನು ಹೇಳೋದಿಲ್ಲ, ನನ್ನ ಭಕ್ತರೇ ಹೇಳ್ತಾರೆ, ನನ್ನ ಭಕ್ತರೇ ನಿಮಗೆಲ್ಲ ಉತ್ತರ ಕೊಡ್ತಾರೆ, ಕೇಳಿ ತಿಳ್ಕೊಳ್ಳಿ ಅಂತಕ್ಕಂಥ ವಿಚಾರ ನಮ್ಮ ನಿಮ್ಮೆಲ್ಲರಲ್ಲೂ ಹೇಳ್ತಾ, ಇಲ್ಲಿರ್ತಕ್ಕಂಥ ನನ್ನ ಭಕ್ತರು ಇವರು ಇವರೆಲ್ಲ ನನ್ನ ಪರಮ ಭಕ್ತರು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಭಕ್ತರೇ ಮಾತಾಡ್ತಾರೆ, ಕೇಳಿ ಏನೇನಾಯಿತು ಅನ್ನೋದು ನಾನು ಹೇಳೋದಿಲ್ಲ, ನನ್ನ ಭಕ್ತರೇ ಹೇಳ್ತಾರೆ. ಭಕ್ತರೇ ಹೆಚ್ಚಿನ ರೀತಿಯಲ್ಲಿ ನಡೆಸಲಿ. ನಾನು ಇಪ್ಪತ್ತೇಳು ವರ್ಷ ಸ್ವಾಮಿ ಬರೋಕ್ಕೆ ಹಿಡಿದು ನಲವತ್ತು ವರ್ಷಗಳ ಕಾಲ ದೇವಸ್ಥಾನ ನಾನು ಮಾಡಲೇಬಾರ್ದು ಅಂತ ಹದಿನೈದು ವರ್ಷಗಳ ಕಾಲ ನಾನು ತಳೆದೆ. ಆದರೆ ಸ್ವಾಮಿ ಬಿಡಲಿಲ್ಲ. ಎಲ್ಲೆಲ್ಲಿ ಮಕ್ಕಳಾದವು ಅವರೇ ನಿಂತ್ಕೊಂಡು ದೇವಸ್ಥಾನ ಕಟ್ತಕ್ಕಂಥ ನನ್ನ ಪರಮ ಭಕ್ತರೇ ಆರು ಏಳು ಚದರ ಎಂಟು ಚದರ ದೇವಸ್ಥಾನ ಕಟ್ಟಿಸ್ತೋರು ಯಾರು ಅಂತ ಇವಾಗ ಹೇಳ್ಬೇಕಾಗಿದೆ. ಇಂಥ ಸಮಯದಲ್ಲಿ ನಾನು ಹೇಳ್ತೀನಿ, ನಮ್ಮ ವೆಂಕಟೇಶಣ್ಣವರು ಸೋಫೆಗಿಟ್ರಿ ನನ್ನ ಅಣ್ಣ ಆಗಬೇಕು, ತಂದೆ ಸಮಾನವಾಗಿ ನಿಂತು ಬೆಂಬಲವಾಗಿ ದೇವಸ್ಥಾನನ ಬಹಳ ಕಷ್ಟದಲ್ಲಿದ್ದೆ ನಾನು. ಭಾಳ ಕಷ್ಟದಲ್ಲಿದ್ದಾಗ ಈ ದೇವಸ್ಥಾನ ಕಟ್ಟಿಸ್ಲೇಬೇಕು ಅಂತ ಬೆಳಗ್ಗೆ ಸಾಯಂಕಾಲ ಸುತ್ತಿ ದೇವಸ್ಥಾನ ಸ್ಥಾಪನೆ ಮಾಡಿಸಿ ನಮ್ಮ ಕೈ ಕೊಟ್ಟು ನಡೆಸ್ರೋ ತಮ್ಮರ ಅಂತೇಳಿ ಬಿಟ್ಕೊಟ್ಟಂತ ನನಗೆ ಪರಮ ಭಕ್ತ ನಮ್ಮ ಅಣ್ಣ ವೆಂಕಟೇಶಣ್ಣ, ಹೊನ್ನಾವರದ ವೆಂಕಟೇಶಣ್ಣ ನನ್ನ ಸ್ವಂತ ಅಣ್ಣ. ಭಾಳ ಹೆಚ್ಚಿನ ರೀತಿಯಲ್ಲಿ ಅಣ್ಣ ತಮ್ಮಂದಿರು ನನ್ನ ಭಕ್ತರು, ನನ್ನ ಅಣ್ಣ ತಮ್ಮಂದಿರು ನನಗೆ ಬೆಂಬಲವಾಗಿ ನಿಂತ್ಕೊಂಡು ನನ್ನ ಭಕ್ತರ ಬೆಂಬಲದಲ್ಲಿ ನಾನು ನಡ್ಸ್ಕೊಂಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಿನ್ನಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕಂತೆ.
ಎರಡು ದೇವಾಲಯಗಳ ಪ್ರತಿಷ್ಠಾಪನಾ ಕಾರ್ಯ ಇನ್ನೂ ಬಾಕಿ ಇದೆ, ನೆರವೇರಬೇಕು ಅಂತ ಇದೆ, ಏನು ಹೇಳಿ?
ಇಲ್ಲೇ ಆಂಜನೇಯನ ಸ್ಥಾಪನೆ ಮಾಡಬೇಕು. ಜಾಗ ಚಿಕ್ಕದು ಭಕ್ತರೆ, ನನ್ನ ಮನಸ್ಸು ಚೇಂಜ್ ಆಗಿದೆ. ನಾನು ಎಲ್ಲಾದರೂ ಮೂರು ಎಕರೆ ಜಾಗ ಮಾಡಿ ನಾನು ಹೊರಗಡೆ ದೇವಸ್ಥಾನ ಮಾಡಬೇಕು ಅಂತ ಇವತ್ತು ನಿಮ್ಮ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ. ಪ್ರಾಣ ಒಂದಿದ್ರೆ ಮೂರು ವರ್ಷದೊಳಗಡೆ ಹೊರಗಡೆ ಸ್ಥಾಪನೆ ಮಾಡಿ ರಣರಂಗದ ಸೇವೆ, ಸ್ವಾಮಿ ಸೇವೆ ಹೆಚ್ಚಿನ ರೀತಿಯಲ್ಲಿ ನಡಿಬೇಕಾಗಿದೆ. ಆ ಸೇವೆ ನಡೀಲಿ ಅಂತ ಹೇಳಿ ನನ್ನ ಮಾತನ್ನು ನಿಮ್ಮೆಲ್ಲರ ಎದುರುಗಡೆ ಹೇಳಿ, ನಿಮ್ಮ ಎಲ್ಲರ ಬೆಂಬಲದಲ್ಲೇ ನಾನು ಎಲ್ಲಾದರೂ ಎರಡು ಎಕರೆ ಜಮೀನು ತೆಗೆದು ಬೆಂಗಳೂರು ಪಕ್ಕದಲ್ಲೇ ನಾನು ಮಾಡಬೇಕು ದೇವಸ್ಥಾನ. ನನ್ನ ಭಕ್ತರು ದೇವರಾಗಿ ಇಷ್ಟು ಜನ ನಿಂತು ನನಗೆ ಬೆಂಬಲ ಕೊಡ್ತಾರೆ ಅಂದರೆ ವಿಶಾಲವಾಗಿ ವಿಶಾಲವಾಗಿ ನಿಂತು ಒಂದು ಡ್ರಾಮಾ ಆಡಬೇಕಾದ್ರೂ ಜಾಗ ಇರಬೇಕು. ನನಗೆ ಇಲ್ಲಿ ಬಹಳ ತೊಂದರೆ ಆಗ್ತಾ ಇದೆ, ನೈಟು ಡ್ರಾಮಾ ಮಾಡೋಕ್ಕೆ ಬಿಡಲ್ಲ. ಆದ್ದರಿಂದ ನಾವು ಸಿಟಿ ಆಗಿತ್ತು, ಅವಾಗ ಹಳ್ಳಿ ಆಗಿತ್ತು, ಇವಾಗ ಸಿಟಿ ಆಗಿದೆ. ಅದರಿಂದ ನಾವು ಮುಂದೆ ಮುಂದೆ ನಿಂತು ಅದನ್ನು ನಡೆಸ್ತೀನಿ. ಉಸಿರು ಅಂದಿದ್ರೆ ಮೂರು ವರ್ಷದೊಳಗೆ ಎಲ್ಲಾದರೂ ಆಗಲಿ, ಈ ಸ್ಥಾನ ಮೊದಲನೇ ಸ್ಥಾನ.
ಎರಡನೇ ಸ್ಥಾನ ಬೆಂಗಳೂರು ಅಕ್ಕಪಕ್ಕದಲ್ಲಿ ಎಲ್ಲಾದರೂ ನಿಂತು ಆ ದೇವಾಲಯ ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತು ನಿಮ್ಮೆಲ್ಲರ ಎದುರುಗಡೆ ಹೇಳಿ, ಆಂಜನೇಯನ ಸ್ಥಾಪನೆ ಆಗಬೇಕಾಗಿದೆ. ಇನ್ನೊಂದು ನರಸಿಂಹ ಒಂದು ಕಡೆ ಸ್ಥಾಪನೆ ಮಾಡಬೇಕಾಗಿದೆ. ನಾವು ಅದನ್ನು ನಮ್ಮ ಭಕ್ತರ ಬೆಂಬಲದಲ್ಲಿ ನಡೆಸ್ತೀನಿ ಅಂತ ಮಾತನ್ನು ಹೇಳಿ ನಿಮ್ಮೆಲ್ಲಾದರೂ ಎದುರುಗಡೆ ಮಾತನ್ನು ನಿಲ್ಲಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.
ಇವತ್ತು ಇಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟು ಗ್ಯಾಸ್ ಗೋಡೌನ್ ರೋಡಲ್ಲಿರೋ ಶನೇಶ್ವರ ಸ್ವಾಮಿ, ಶ್ರೀ ವರದ ಶನೇಶ್ವರ ಸ್ವಾಮಿ ದೇವಸ್ಥಾನದ ಇಪ್ಪತ್ತಾರನೇ ವಾರ್ಷಿಕೋತ್ಸವ. ಪ್ರತಿ ವರ್ಷ ಇಲ್ಲಿ ಬಹಳ ಅದ್ಧೂರಿಯಾಗಿ ಭಕ್ತಿಪೂರ್ವಕವಾಗಿ ಮಾಡ್ತಾರೆ. ಇಲ್ಲಿನ ಜನರು ಬಹಳ ನಂಬಿಕೆ ಇಟ್ಟು ಬರುವಂಥ ದೇವಸ್ಥಾನ ಇದು. ಈ ದಿನ ನಮಗೂ ಕರೆ ಕೊಟ್ಟಿದ್ರು, ಕರೆ ಕೊಟ್ಟಿಲ್ಲ ಅಂದರೂ ಬರ್ತಾ ಇದ್ವಿ. ನಾನು ನನ್ನ ಪರಿಚಯ ಮಾಡ್ಕೊಳ್ಳೋದು ಮತ್ತು ನಾನು ಶ್ರೀಮತಿ ಚೇತನಾ ಕೇಶವಮೂರ್ತಿ ಅವರು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ರಿಂದ ನಾನು ಅವ್ರ ಪರವಾಗಿ ಬಂದಿದ್ದೀನಿ. ಅವರು ಮತ್ತೆ ಬಂದು ಈ ದೇವರ ಕಾರ್ಯದಲ್ಲಿ ಭಾಗಿಯಾಗ್ತಾರೆ. ಸಾಯಂಕಾಲ ಉತ್ಸವ ಎಲ್ಲ ಇದೆ. ಇಲ್ಲಿ ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಿ ಜನರೆಲ್ಲ ಒಂದೇ ಮನೆಯವ್ರ ಥರ ದೇವಸ್ಥಾನಕ್ಕೆ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಹೆಂಗೆ ಹೆಣ್ಣು ಮಕ್ಳುಗಳೇ ಜಾಸ್ತಿ ಇಲ್ಲಿ ಓಡಾಡಿ ತುಂಬ ಸಂಭ್ರಮದಿಂದ ಇರ್ತಾರೆ. ಅವ್ರ ಮನೆ ಸ್ವಂತ ಹಬ್ಬ ಅನ್ನೋ ಥರ ಆಚರಿಸ್ತಾರೆ. ಇಲ್ಲಿ ತುಂಬ ಸತ್ಯಾಸತ್ಯತೆ ಇದೆ. ಈ ಶನೇಶ್ವರ ಸ್ವಾಮಿ ಈ ಇಪ್ಪತ್ತಾರನೇ ವಾರ್ಷಿಕೋತ್ಸವದಂದು ಈ ಎಲ್ಲ ಜನರಿಗೂ, ಈ ಕ್ಷೇತ್ರದ ಎಲ್ಲ ಜನರಿಗೂ ಒಳ್ಳೆ ನೆಮ್ಮದಿ ಕೊಟ್ಟು ಶನೇಶ್ವರ ಸ್ವಾಮಿ ನ್ಯಾಯ ಒದಗಿಸ್ಕೊಡೋನು, ಸತ್ಯ ಅಸತ್ಯನ ತೂಗಿ ಮಾಡೋನು. ಸೊ ಎಲ್ಲ ಜನರಿಗೂ ಸತ್ಯತೆ ಬಗ್ಗೆ ಅರಿವು ಮೂಡಿಸಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆ ಶನೇಶ್ವರನಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಬೆಳ್ಳಿ ಕಚ್ಚ ಮಾಡಿಸೋದು
ಆ ಆ ಟೈಮ್ನಲ್ಲಿ ನಮಗಿಂತ ಉತ್ತಮವಾದವರು ಅನುಕೂಲಸ್ಥರು ಎಲ್ಲರೂ ಇರ್ಬೋದೇನೋ, ಆದರೆ ಆ ನೇಮ್ ಅವ್ರು ಕೊಟ್ಟದ್ದು, ಅವ್ರು ಹೇಳಿದ್ದು ನಾವು ನಡ್ಕೊಂಡಿದ್ದೀವಿ, ಇಲ್ಲಿವರೆಗೂ ನಡ್ಕೊಂಡಿದ್ದೀವಿ, ಇನ್ನೂ ಮುಂದೆ ನಡ್ಕೊತೀವಿ. ಅವ್ರು ಕು ಅವ್ರು ನಮಗೆಲ್ಲನೂ ಕೊಟ್ಟವ್ರೆ. ನಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ಕರ್ಕೊಂಡು ಹೋಗೋದು ಮಾತ್ರ ಅವ್ರ ಜವಾಬ್ದಾರಿ.
ಆ ದೇವರ ಶಕ್ತಿ ಮಹಿಮೆ ಆಗಿ- ಆಗಿದೆ ಸರ್ ಇಲ್ಲಿ.
ಆ
ಭಕ್ತಾದಿಗಳು ಹೇಳ್ತಾರೆ, ಆ ದೇವರ ಶಕ್ತಿ ಮಹಿಮೆ ತರ ಇದೆ ಇಲ್ಲಿ ಪವಾಡ.
ಇಲ್ಲ ಇಲ್ಲ, ಇದೆ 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 ಸತ್ಯ. ನಮಗೆ ಮೊದಲನೇ ದಿವಸ ಅಲ್ಲಿ ಹೂ ಇದನ್ನು ಮಡಗಿದ್ರು, ಯಾವುದು ನಿಂಬೆಹಣ್ಣು. ನಾನು ಮೆಟ್ಲು ಹತ್ತಿದ್ದಂಗೆ ಅದು ಬಂದ್ಬಿಡ್ತು ನನ್ನ ಈ ಪಾದಕ್ಕೆ. ಆವತ್ತೇ ನಾವು ಅಂದ್ಕೊಂಡ್ವಿ, ನಾವು ಮಾಡಿದ್ದು ಅವ್ರಿಗೆ ಅರ್ಪಿತವಾಯಿತು. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಇದು ಹಿಂಗೆ ಈ ದೇವಸ್ಥಾನ ಉದ್ಧಾರ ಆಗಲಿ, ಭಕ್ತರು ಭಕ್ತರು ಅವರ ಸಂತೋಷನ ಅವ್ರು ನೆರವೇರಿಸಲಿ ಅಂತ ಕೇಳ್ಕೊತೀನಿ.
ಉಮೇಶ್.
ಒಂದು ಇಪ್ಪತ್ತೇಳು ವರ್ಷದಿಂದ ಬರ್ತಾಯಿದ್ದೀವಿ. ನಿಮ್ಮ ನಮ್ಗೆ ಹೆಂಗೆ ಪರಿಚಯ ಅಂದರೆ, ನರಸಿಂಹಯ್ಯನವರು ಎಲೆಕ್ಟ್ರಿಕ್ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು. ನಾವೊಂದು ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿದ್ವಿ, ಅಲ್ಲಿಗೆ ಬರ್ತಾಯಿದ್ರು ಬರ್ತಾಯಿದ್ರು ಸ್ನೇಹಿತರು ನಮಗೆ. ಅವರು ನಾವು ಈ ಥರ ದೇವಸ್ಥಾನ ಮಾಡಿದ್ದೀವಿ ದೇವಸ್ಥಾನ ಮಾಡಿದ್ದೀವಿ ಬನ್ನಿ ಅಂತ ಕರೆದ್ರು. ನಾವು ಮಾಮೂಲಿ ಎಲ್ಲರೂ ದೇವಸ್ಥಾನಗಳು ಮಾಡ್ತಲೇ ಇದ್ದಾರಲ್ಲ, ಮಾಡ್ತಲೇ ಇರ್ತಾರೆ ಇನ್ನೇನಂತೇಳಿ ಉದಾಸೀನ ಮಾಡಿದ್ವಿ. ನಮಗೊಂದು ತುಂಬ ಒಂದು ಕಷ್ಟ ಬಂತು. ಕಷ್ಟ ಬಂದಾಗ ನೋಡೋಣ ಅಂತೇಳಿ ಒಂದು ಸಲ ಬಂದೆ, ಕಣ್ಣೀರು ಹಾಕ್ಕೊಂಬಂದೆ ನಾನು. ಆ ಸಂದರ್ಭದಲ್ಲಿ ಬಂದಾಗ ನನ್ನ ಕಣ್ಣೀರು ಒರೆಸಿ ಪರಮಾತ್ಮ ನನಗೆ ಬಿಸ್ನೆಸ್ಸು ಚೆನ್ನಾಗಿ ನಡೆಸಿ, ಮಾಂಗಲ್ಯ ಭಾಗ್ಯನೂ ಕೊಟ್ಟು, ಮತ್ತು ಪುತ್ರ ಭಾಗ್ಯನೂ ಕೊಟ್ಟು, ಆಯುರ ಐಶ್ವರ್ಯ ಎಲ್ಲ ಕೊಟ್ಟು, ನಮ್ಮನ್ನು ಸಕಲ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ತಾ ಇದ್ದಾರೆ. ಈ ತಂದೆ ನಮ್ದಾಗ್ಲಿಂದಲೂ ನಾವು ಯಾವುದೇ ಒಂದು ಚಿಂತೆ ಇಲ್ದಂಗೆ ಇದ್ದೀವಿ. ಬರ್ತವೆ ಕಷ್ಟ ಸ ಸುಖಗಳು ಪ್ರತಿಯೊಂದು ಬರ್ತವೆ. ಆದರೆ ಇಲ್ಲಿ ಬಂದು ನಾವು ಕೇಳ್ಕೊಂಡು ಅಂದರೆ ಯಾವುದೇ ಒಂದು ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಆ ನಂಬಿಕೆ ನಮಗಿದೆ ಇಲ್ಲಿ.
ಮಹಾಲಕ್ಷ್ಮಿ ಲೇಔಟು ಶನೇಶ್ವರ ದೇವಸ್ಥಾನ, ಶನೇಶ್ವರ ದೇವಸ್ಥಾನ, ಮುನೇಶ್ವರ ಶನೇಶ್ವರ ದೇವಸ್ಥಾನ. ಇಲ್ಲಿ ಭಕ್ತಾದಿಗಳು ಮಕ್ಕಳಿಲ್ದೇ ಇರೋ ಮಕ್ಕಳು ಬರ್ತಾರೆ, ಮಕ್ಕಳಾಗಲಿ ಇದು ಆಗ್ತವೆ, ಏನೇ ಕಷ್ಟ ಇದ್ರೂ ಬರ್ತಾರೆ, ಇಲ್ಲಿ ಎಲ್ಲ ಪರಿಹಾರ ಆಗ್ತದೆ. ಮತ್ತು ಪ್ರತಿಯೊಂದು ಏನೇ ಒಂದು ವರ್ಷಕ್ಕೊಂದ್ಸಲಿ ವಾರ್ಷಿಕೋತ್ಸವ ಅಂತ ಮಾಡ್ತೀವಿ. ತುಂಬ ಜನ ಸೇರ್ತದೆ, ಸಾವಿರಾರು ಜನ, ತುಂಬ ಜನ ಸೇರ್ತದೆ. ಅನ್ನದಾನ ಪ್ರತಿಯೊಂದುವೇ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನಡೀತದೆ. ಈ ಶನೇಶ್ವರ ದೇವಸ್ಥಾನ ತುಂಬ ವರ್ಷದಿಂದ, ಇಪ್ಪತ್ತೈದು ವರ್ಷದಿಂದಲೂ ಪ್ರತಿಷ್ಠಾಪನೆ ಆಗಿ ಎಲ್ಲ ಸೂರ್ಯಚಂದ್ರ ಪರಮಾತ್ಮ ಇದ್ದಾರೆ, ಛಾಯಾದೇವಿ ಇದೆ, ಗಣಪತಿ ದೇವಸ್ಥಾನ ಇದೆ, ಶನೇಶ್ವರ ದೇವಸ್ಥಾನ ಇದೆ. ಪ್ರತಿಯೊಂದು ಅದ್ಧೂರಿಯಾಗಿ ವಾರ್ಷಿಕೋತ್ಸವ ನವಂಬರಲ್ಲಿ ನಡೀತದೆ ಸರ್.
ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸುಮಾರು ಎಲ್ಲ ಬಯಲಿತ್ತಿಲ್ಲಿ, ಮನೆಗಳಿರಲಿಲ್ಲ, ಕಾಡಿದ್ದಂಗಿತ್ತು. ಏನೋ ಒಂದು ಪುಟ್ಟದಾಗಿ ಒಂದು ಇದಿತ್ತು, ತಬಲ ಗಿಬ್ಲ ಬಾರಿಸ್ಕೊಂಡು ಮಕ್ಕಳು ಹಾರ್ಮೋನಿ ಬಾರಿಸ್ಕೊಂಡು ಭಜನೆ ಮಾಡ್ಕೊಂಡಿದ್ರು. ಇಲ್ಲಿ ಬಂದು ಸ್ವಾಮಿ ಸ್ಥಾಪನೆ ಆದ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡವನೆ, ಇನ್ನೂ ಮುಂದಕ್ಕೆ ಒಳ್ಳೇದು ಮಾಡ್ತಾನೆ.
ನಾವು ಮಹಿಮೆ ನಡೀತಾ ಇದೆ. ನಾವು ಹದಿನೆಂಟು ವರ್ಷ ಆಯಿತು ಬಂದು, ನಾವು ಕಷ್ಟದಲ್ಲಿದ್ದು ದೇವರು ಭಗವಂತ ಚೆನ್ನಾಗಿ ಮಡಗಿದ್ದಾರೆ, ಏನೂ ತೊಂದರೆ ಆಗಿಲ್ಲ. ಸೈಟು ನನ್ನಂತೆ ಆಗಿದೆ, ಭಾಳ ಕಷ್ಟ ಬಿದ್ದ ಸೈಟು ಅದು,
ಕಷ್ಟ ಕಾರ್ಪಣ್ಯಗಳೆಲ್ಲ ಈಡೇರ್ತಾ ಇದೆಯಾ?
ಎಲ್ಲ ಚೆನ್ನಾಗಿದೆ.
ಆರನೇ ವರ್ಷದ್ದು ವಾರ್ಷಿಕೋತ್ಸವ. ಆದ್ರೂ ಸ್ವಾಮಿಯವರು ನಮಗೆ ಯಾವ ಜನ್ಮದ ದೇವರುಗಳು ಅನ್ನೋದು ಗೊತ್ತಿಲ್ಲ, ನಮಗೆ ಅರ್ಥನೇ ಆಗ್ತಾಯಿಲ್ಲ. ಆದ್ರೂ ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಗೌರ್ಮೆಂಟಿಂದ ದುಡ್ಡು ಬರ್ತದೆ ಅಂಥೇಳಿ ಮನೆಯನ್ನೆಲ್ಲ ಗೋಡೆನೆಲ್ಲ ಕೀಳಿಸ್ಬಿಟ್ಟು ಹೆಂಚಿನ ಮನೆಯೆಲ್ಲ ಕಟ್ಟೋಕೆ ಸ್ಟಾರ್ಟ್ ಮಾಡ್ದೋ. ಅವಾಗೇನಾಯಿತು, ಸ್ವಾಮಿಯವರು ಬಂದೆ, ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೆ, ಸೇವಕ ಅಪ್ಪನ ಸೇವೆ ಮಾಡ್ತಾಯಿದ್ದೆ. ಆದ್ರೂ ಪಾತ್ರೆ ತೊಳೆಯೋದು ಅದೆಲ್ಲ ಮಾಡೋದು ಮಾಡ್ತಾಯಿದ್ದೆ. ಅವಾಗೇನು ಮಾಡಿದೆ, ನಮ್ಮ ಮಗ, ಅಮ್ಮ ಏನಮ್ಮ ಮಾಡೋದು, ಕೈಯಲ್ಲಿ ದುಡ್ಡಿಲ್ಲ, ಗೌರ್ಮೆಂಟಿಂದ ದುಡ್ಡು ಬಂದಿಲ್ಲ, ಏನು ಮಾಡೋದು ಇವಾಗ ಅಂದರು. ನಾನೇನು ಮಾಡಿದೆ, ಇರಪ್ಪ ಅಂತೇಳ್ಬಿಟ್ಟು, ಯಾಕೆ ನೀನು ದುಃಖ ಮಾಡ್ತೀಯ, ಇರು ಯೋಚನೆ ಮಾಡಬೇಡ ಅಂದ್ಬಿಟ್ಟು ಬಂದೆ. ಸ್ವಾಮಿಯವ್ರು ರೂಮಲ್ಲಿ ಕೂತಿದ್ರು. ಅವಾಗ ನಾನೇನು ಮಾಡಿದೆ, ಸ್ವಾಮಿಯರ ಅಂದೆ, ಬಾ ತಾಯಿ ಬಾ ಬಾ, ಯಾಕಮ್ಮ ಸಪ್ಪಿದ್ಯಾ ಅಂದರು. ಏನಿಲ್ಲ ಸ್ವಾಮಿಯರ, ಈ ಥರ ಹಿಂಗೆ ಹಿಂಗೆ ಸೈಟು ಎಲ್ಲ ಕೀಳಿಸ್ಬಿಟ್ಟೆಲ್ಲ ಗೋಡೆನೆಲ್ಲ ಅದು ಮಾಡಿಬಿಟ್ಟಿದ್ದೀವಿ, ಏನು ಮಾಡೋದು ಅಂದೆ. ಯಾಕಮ್ಮ ಯೋಚನೆ ಮಾಡ್ತೀಯಾ, ನಿಯತ್ತಾಗಿದ್ಯಾ, ಮಗ ಇದ್ದಾನೆ, ಸೊಸೆ ಇದ್ದಾರೆ, ತೀರ್ಸ್ಕೊತಾರೆ ಬಿಡು, ಎಲ್ಲಾರ ಚೀಟಿ ಹಾಕ್ಬಿಟ್ಟು ಇಲ್ಲೇ ಚೀಟಿ ಎತ್ತಿ ಕೊಡ್ತೀನಿ, ಬೇರೆ ಕಡೆನೂ ಚೀಟಿ ಹಾಕಿದ್ದೀನಿ, ಯಾವ್ದಾನ ಎತ್ತಿ ಕೊಡ್ತೀನಿ ಬಿಡಮ್ಮ, ಹೆದರ್ಕೋಬೇಡ ಅಂದರು. ಸರಿ ಸ್ವಾಮಿಯವರ, ಅವತ್ತು ಇವತ್ತುವರೆಗೂ ನಮ್ಗವರು ಅಣ್ಣ ತಮ್ಮಂದಿರು, ತಂದೆ ತಾಯಿ ಯಾ ಎಲ್ಲ ಇವರೇ. ಆಯ್ತು ಆಯಿತು ಕೇಳ್ಬಿಟ್ಟು ಆಯಿತು ಅಂತ ಕೊಟ್ಟರು. ಆವಾಗ ಇವತ್ತು ನಮ್ಮ ಮಗ ಆ ಸಾಲನ ತೀರಿಸಿ ಅವರಿಗೆ ತಿಂಗಳು ತಿಂಗಳು ಕಟ್ಕೊಂಡು ಎಲ್ಲ ಪರಿಹರಿಸ್ಕೊಂಡು ಒಳ್ಳೇದ ಒಳ್ಳೇದು ಅನ್ಸ್ಕೊಂಡು, ಪರವಾಗಿಲ್ಲ ಕಣಮ್ಮ, ನಿನ್ನ ಮಗ ಸಾಲ ತೀರಿಸಿದ್ದಾಯ್ತು, ಸರಿ ಸ್ವಾಮಿಯರ, ಒಳ್ಳೇದಾಯ್ತು ಬಿಡಿ ಹಿಂದೆ ಸಹಾಯ ಬಡವರಿಗೆಲ್ಲ ಮಾಡಿದ್ದಾರೆ ಅವರು.